ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಕೋಮಲ. ನಾನು ನನ್ನ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಹಿರಿಯರ ಪೂಜೆ ಹಬ್ಬದ ವಿಡಿಯೋನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಶೂಟ್ ಮಾಡ್ಕೊಂಡು ಅಲ್ಲೇ ಆಲ್ಮೋಸ್ಟ್ 1.5 ತಿಂಗಳು ಆಗ್ತಾ ಬಂದಿದೆ. ಪ್ರತಿ ವರ್ಷವೂ ಕೂಡ ಈ ಹಬ್ಬದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದು ಯಾಕೋ ಡಿಲೇನೇ ಆಗ್ತಾಯಿದೆ. 2 ವರ್ಷದಿಂದ ನಾನು ಹಬ್ಬದ ವಿಡಿಯೋನ ಶೂಟ್ ಮಾಡ್ಕೊತೀನಿ. ಆ ಟೈಮಲ್ಲಿ ಏನಾದರೂ ಒಂದು ಬಂದು ವಿಡಿಯೋನ ನನ್ನ ಜೊತೆ ಅಪ್ಲೋಡ್ ಮಾಡೋಕ್ಕಾಗಿರ್ತಿರ್ಲಿಲ್ಲ. ಇವತ್ತು ನಾನು ವಿಡಿಯೋನ, ಯಾಕೆಂದರೆ ಹುಷಾರಿಲ್ವಲ್ಲ 4-5 ದಿವಸದಿಂದ ಯಾವುದೇ ವಿಡಿಯೋ ಶೂಟ್ ಮಾಡ್ಕೊಂಡಿಲ್ದ ಕಾರಣ ನಾನು ಇವತ್ತು ಹಬ್ಬದ ವಿಡಿಯೋ ಶೇರ್ ಮಾಡೋಣ ಅಂತ ಹೇಳಿ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಅದರಿಂದ ನಿಮ್ಮನ್ನು ಸಾರಿ ಕೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಬ್ಬ ನಾಳೆ ಹಿಂದಿನ ದಿನದ್ದು ಇದು. ಅಂದರೆ ಮನೆಗೆ ಸಾಮಾನೆಲ್ಲ ತೊಗೊಂಬಂದಿದ್ದೀವಲ್ಲ, ಅಂದರೆ ರೇಷನ್ ಸಾಮಾನು, ತರಕಾರಿ, ಈ ರೀತಿ ಎಲ್ಲ ಜಾಸ್ತಿ ರೇಷನ್ ಐಟಮ್ ಎಲ್ಲ ಖಾಲಿಯಾಗಿತ್ತು. ತಂದಿದ್ದನ್ನೆಲ್ಲ ಎತ್ತಿಟ್ಕೊಂಡು ಅಡುಗೆ ಮನೆಗೆಲ್ಲ ಜೋಡಿಸ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಇನ್ನು ನಾಳೆ ಅಲ್ಲೇ ಹಬ್ಬ ಇದೆ, ಕಂಟಿನ್ಯೂ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಮನೆಗೆ ರೇಷನ್ ಅಂದರೆ ಹಬ್ಬ ಬಂತು ಅಂದರೆ ದಿನಸಿ ಸಾಮಾನುಗಳಿಗಿನ್ನ ಹೆಚ್ಚಾಗಿ ಈ ಬಾತ್ರೂಮ್ ಕ್ಲೀನರು, ಅಡುಗೆ ಮನೆ ಅಂದರೆ ನೆಲ ತೊಳೆಯೋವು ಇದೇ ಜಾಸ್ತಿ ಇರುತ್ತೆ. ನೋಡಿ, ನಾನು ಅಕ್ಕಿ ಮತ್ತು ರೇಷನ್ ಎಲ್ಲ ತರಿಸಿದ್ದೀನಿ, ಬೆಲ್ಲ ಇದನ್ನೆಲ್ಲ ಮನೆಗೆ ಜೋಡಿಸ್ಕೊಂಬಿಟ್ಟು ಆಮೇಲೆ ತರಕಾರಿನೂ ಕೂಡ ಜೋಡಿಸ್ತೀವಿ. ನಮ್ಮ ಮನೆ ಕಡೆಯಲ್ಲಿ ಈ ಹಬ್ಬ ಅಂದರೆ ಹಿರಿಯರ ಪೂಜೆ ಹಬ್ಬನೇ ಜೋರು. ಇನ್ನೆಲ್ಲ ಹಬ್ಬಗಳಿಗೂ ಮನೇಲಿ ನಾವು ಮಾತ್ರ ಮಾಡ್ಕೊತೀವಿ. ಆದರೆ ಹಿರಿಯರ ಪೂಜೆ ಅಂದರೆ ನೆಂಟರಿಷ್ಟ್ರಿಗೆಲ್ಲ ಹೇಳಿ, ಮತ್ತು ಊರಲ್ಲಿ ಜಾತ್ರೆಯೂ ಕೂಡ, ಅಂದರೆ ದೇವ್ರುಗಳ ಉತ್ಸವ, ವಾನ ಕಟ್ತಾರೆ, ವಾನ ಉತ್ಸವ, ಲಿಂಗದ ಬೀರು ಕುಣಿತ, ಕೀಲು ಕುದುರೆ, ಆಮೇಲೆ ಗೊಂಬೆಗಳ ಕುಣಿತ, ಆರ್ಕೆಸ್ಟ್ರಾ, ಈ ರೀತಿ ಎಲ್ಲ ಮಾಡಿ ನೈಟು ತುಂಬ ಜೋರಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಕೂಡ ನಮ್ಮ ಮನೇಲಿ ಇದು ನಮ್ಮೂರಲ್ಲಿ ಪೂರ್ತಿ ಆ ಟೈಮಲ್ಲೇ ಹಿರಿಯರಿಗೆ ಎಡೆ ಅಂದರೆ ಹಿರಿಯರಿಗೆ ಕಳಸ ಪೂಜೆ ಅಂದರೆ ಈ ಕಡೆ ಎಲ್ಲ ಮಾರ್ನಮಿ ಹಬ್ದಲ್ಲಿ ಮಾಡ್ತಾರಲ್ಲ, ಅದನ್ನು ನಮ್ಮೂರಲ್ಲಿ ಈ ಟೈಮಲ್ಲಿ ಎರಡು ಆಗುತ್ತೆ ಅಂತೇಳಿ ಊರಲ್ಲಿ ಜಾತ್ರೆಯೂ ಕೂಡ ಆಗುತ್ತೆ. ಮತ್ತು ಹಿರಿಯರಿಗೆ ಎರಡೆರಡು ಸರಿ ಎಲ್ಲ ನೆಂಟರು ಬರೋದಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತ ಈ ಟೈಮಲ್ಲೇ ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತು ಇನ್ನೇನು ನೆಂಟರು ಅಂದರೆ ಹತ್ರದವರು ನಮ್ಮಮ್ಮವರು ಏನಾರು ಹೆಲ್ಪ್ ಮಾಡೋಕ್ಕೆ ಬೇಕಾಗುತ್ತೆ ಅಂದರೆ ಒಂದು ದಿವಸ 2 ದಿವಸ ಮುಂಚೆ ತವ್ರ ಮನೆಯವ್ರು ಅಷ್ಟೇ ಬರೋದು, ಇನ್ನಿದ್ದವರೆಲ್ಲ ಹಬ್ಬದ ದಿವಸ ಬರ್ತಾರೆ. ನಾನು ಅಕ್ಕಿನ ನನಗೊಂದು ಸ್ವಲ್ಪ ಅನ್ನ ಸಾರಿಗೆಲ್ಲ ದಪ್ಪ ಅಕ್ಕಿ ಇಷ್ಟ, ಅದಕ್ಕೋಸ್ಕರ ಚಿತ್ರಾನ್ನಕ್ಕೆ ಮಾತ್ರ ಸೋನಾ ಮಸೂರಿ ರೈಸ್ ತರಿಸಿದ್ದೀವಿ, ಅನ್ನ ಸಾಂಬಾರಿಗೆ ದಪ್ಪಕ್ಕಿ ತರಿಸಿದ್ದೀನಿ. ಅದನ್ನೆಲ್ಲ ಎತ್ತಿಟ್ಕೊಂಡು ಅಷ್ಟರಲ್ಲಾಗಲೇ ನಮ್ಮಮ್ಮವ್ರು ಬಂದಿದ್ದರು, ಅವ್ರು ತರಕಾರಿನೆಲ್ಲ ಜೋಡಿಸ್ತಾಯಿದ್ರು. ಅವ್ರು ಜೋಡಿಸ್ತಾ ಇರಲಿ ಅಂತೇಳಿ ನಾನು ರೇಷನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ನೀವು ನೋಡಿದ್ರೆ ಫ್ರೆಂಡ್ಸ್, ಸಿಂಪಲ್ಲಾಗಿ ಹಳ್ಳಿ ಕಡೆಗೆ ಯಾವುದೇ ಹಬ್ಬ ಮಾಡಿದ್ರೂ ಸಿಂಪಲ್ಲಾಗಿ ಏನು ಮಾಡೋಂಗಿಲ್ಲ. ಏಕೆಂದರೆ ನಾವು ಬೇಕು ಬೇಕಾ ಹಳ್ಳಿ ಕಡೆಯಲ್ಲಿ ಎಲ್ಲರೂ ಬೇಕಾದರೆ ಟೌನ್ಗಳಂಗೆ ಒಂದೊಂದೇ ಮನೆ ಅಂತ ಏನಿರಲ್ಲ. ಆದ್ದರಿಂದ ಜಾಸ್ತಿ ಜಾಸ್ತಿ ಐಟಮ್ನೇ ಮಾಡಬೇಕು. ನಾನು ಹಬ್ಬಕ್ಕೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೇರೆ ಸ್ವೀಟ್ಗಳೆಲ್ಲ ಇವಾಗ ಜಾಸ್ತಿ ಇಷ್ಟಪಡಲ್ಲ ತಿನ್ನೋದಕ್ಕೆ.
ಶುಗರು ಅದು ಇದು ಇರೋದ್ರಿಂದ ಸ್ವೀಟ್ ತರಿಸಿದ್ರೆ ಇಷ್ಟ ಆಗಲ್ಲ ಅಂತೇಳಿ ನಾನು ಪ್ರತಿ ವರ್ಷವೂ ಕೂಡ ಒಬ್ಬಟ್ಟನ್ನೇ ಮಾಡ್ತೀನಿ. ನೋಡಿ, ಇವಾಗೆಲ್ಲ ತರಕಾರಿ ಜೋಡಿಸ್ತಾ ಇದ್ದೆ. ನಮ್ಮಮ್ಮವರು ಮಾರ್ಕೆಟ್ಗೆ ಹೋಗಿ ತೊಗೊಂಬಂದಿದ್ರು ರೇಷನ್ ಇದು ತರಕಾರಿನ. ಏಕೆಂದರೆ ಇಲ್ಲೆಲ್ಲ ಕಡಿಮೆಗೆ ಸಿಗೋಲ್ಲ, ಅಲ್ಲಿ ತೂಕದ ಲೆಕ್ಕ ಆದರೆ ಸ್ವಲ್ಪ ರೇಟ್ ಪರವಾಗಿರಲ್ಲ ಅಂತೇಳಿ ಹೂವೆಲ್ಲ ಜಾಸ್ತಿ ಬೇಕಿತ್ತಲ್ಲ, ಹೂ ಕಳಸ ಪೂಜೆಗೆ ಬಾಗಿಲಿಗೆಲ್ಲ ಹೂ ಬೇಕಿತ್ತು, ಹಾರಗಳು ಬೇಕಿತ್ತು. ಅದರಿಂದ ಮಾರ್ಕೆಟ್ಗೆ ಹೋಗಿ ತರಕಾರಿನೂ ಕೂಡ ತಂದಿದ್ದರು. ಅದನ್ನೆಲ್ಲ ಇವಾಗ ಎತ್ತಿಟ್ಕೊಂಬಿಡ್ತೀವಿ. ಕರಿಬೇವಿನ ಸೊಪ್ಪು ಯಾವ ಟೈಮಲ್ಲೂ ಚೆನ್ನಾಗೇ ಇರಲ್ಲ. ಅವರು ಅಂದರೆ ಔಷಧಿ ಹೊಡಿತಾರೆ ಏನೋ ಅನಿಸುತ್ತೆ. ಕರಿಬೇವಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಮ್ಮನೆ ಹತ್ರನೂ ಗಿಡ ಇದೆ, ಔಷಧಿ ಹೊಡಿಬೇಕೇನೋ, ಔಷಧಿ ಹೊಡೆದಿಲ್ಲ ನಾನು. ಅದರಿಂದ ಒಂದು ಟೈಮಲ್ಲಿ ಒಂದು ತಿಂಗಳು, ಒಂದು 15 ದಿವಸ, ಒಂದು 2 ತಿಂಗಳು ಅಲ್ಲಿವರೆಗೂ ಚೆನ್ನಾಗಿರುತ್ತೆ ಅಷ್ಟೇ, ಆಮೇಲೆಲ್ಲ ಹುಳು ಆಗುತ್ತೆ. ಮತ್ತು ನೋಡಿ, ನಾನು ಸಹ ಕೂತ್ಕೊಂಡು ಅಡುಗೆ ಮನೆಯದೆಲ್ಲ ಮುಗಿಸಿ ಕೂತ್ಕೊಂಡು ತರಕಾರಿನೆಲ್ಲ ಜೋಡಿಸಿ ಎತ್ತಿಡ್ತಾ ಇದ್ದೀವಿ. ಏನು ತರಕಾರಿನೆಲ್ಲ ನಿಧಾನಕ್ಕೆ ಮಾತಾಡ್ತಾ ಎತ್ತಿಟ್ಕೊಳೋದ್ರೊಳಗಾಗಲೇ ಸಂಜೆ ಆಗ್ತಾಯಿತ್ತು. ಸಂಜೆಗಾಗಲೇ ನನಗೆ ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿಯವ್ರ ತಂಗಿ ಒಬ್ಬರು ಇಲ್ಲೇ ನಮ್ಮ ಪಕ್ಕದಲ್ಲಿ ಕೊಟ್ಟಿದ್ದಾರೆ. ನಾನು ಕೆಲವೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಹೇಳಿದ್ದೆ. ಅವರು ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಎಲ್ಲರೂ ಸಂಜೆಗೆ ಬಂದರು. ಎಲ್ಲರೂ ಸೇರಿಕೊಂಡು ಮತ್ತು ನಾನು ನಮ್ಮ ಮನೆಯವ್ರ ಅಮ್ಮನೇ ಎದ್ದು ಎಲ್ಲ ಬಾಗಿಲಿಗೆಲ್ಲ ಸಗಣಿ ಹಾಕಿಕೊಟ್ಟಿತ್ತು. ರಂಗೋಲಿ ಹಾಕೋಣ ಅಂತ ಹೇಳಿ ನಾನು ರಂಗೋಲಿ ಹಾಕೋಕೆ ಕೂತೆ. ಅಷ್ಟರಲ್ಲಾಗಲೇ ನೈಟೇ ನಾವು ಚಿತ್ರಾನ್ನಕ್ಕೆ ಗೊಜ್ಜನ್ನು ಮತ್ತು ಸಾಂಬಾರನ್ನು ರಾತ್ರಿಯೇ ಮಾಡಿಟ್ಟು, ಯಾಕೆಂದರೆ ಬೆಳಗ್ಗೆ ಬೇಗನೆ ಎದ್ದು ಒಬ್ಬಟ್ಟಿನ ಕೆಲಸ ಅಂದರೆ ಬೇಗ ಮುಗಿಯೋದಿಲ್ವಲ್ಲ, ಅದಕ್ಕೋಸ್ಕರ ರಾತ್ರಿಯೇ ಗೊಜ್ಜು ಸ್ವಲ್ಪ ಸಾಂಬಾರು ಮಾಡಿ ಬೇಳೆನ ಕುದಿಸಿ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ ಕೆಲಸನ ಬೆಳಗ್ಗೆ ಎದ್ದು ಮಾಡ್ಬೋದು, ಒಂದು 10 ನಿಮಿಷ ಲೇಟಾಗಿದ್ದರೂ ಆಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮಮ್ಮವ್ರಿಗೆ ತರಕಾರಿ ಎಲ್ಲ ಎತ್ತಿಟ್ಕೊಂಡ್ಮೇಲೆ ಸಗಣೀಲಿ ಬಗ್ಡ, ನಾವು ಅದನ್ನು ಬಗ್ಡ ಅಂತಲೂ ಕರಿತೀವಿ, ಸಗಣಿ ಸಾರಿಸೋದು ಅಂತಲೂ ಅಂತೀವಿ. ಏನು ಹಳ್ಳಿ ಕಡೆಯಲ್ಲಿ ಒಂದು ಸ್ವಲ್ಪ ಮಾತುಗಳು ಆ ಥರ ಇರುತ್ತೆ. ನಿಮ್ಗೆ ಇದೇನು ಈ ರೀತಿ ಬಗ್ಡ ಅಂತಾರೆ ಅಂತ ಅಂದ್ಕೊತೀರೇನೋ, ಇಲ್ಲ ಬಗ್ಡ ಹಾಕೋದು ಅಂದರೆ ನಾವು ನೆಲ ಈಚೆಗೆ ಆ ಥರ ಸಗಣಿ ಸಾರಿಸೋದನ್ನು ಬಗ್ಡ ಅಂತ ಕರಿತೀವಿ. ನೋಡಿ, ಇನ್ನೇನು ಸಾರಿಸ್ಕೊಟ್ಟಿತ್ತು ಅಮ್ಮನೇ. ನಾನು ಇವಾಗ ಇಲ್ಲಿ ರಂಗೋಲಿ ಬಿಡ್ತಾಯಿದ್ದೀನಿ. ಬಣ್ಣ ಹಾಕಿ ರಂಗೋಲಿ ಹಾಕಿದ್ರೆ ಹಬ್ಬದ ಫೀಲು ಬಂದೇ ಬಿಡುತ್ತೆ. ರಂಗೋಲಿ ಹಾಕಿ ಬಣ್ಣ ಹಾಕಿದ್ರೆ. ನೈಟೇ ನಾನು ರಂಗೋಲಿನೆಲ್ಲ ಹಾಕಿ ಅದಕ್ಕೆ ಇಲ್ಲಿ ಇಲಿ ಮತ್ತು ನಾಯಿಗಳೆಲ್ಲ ಬಗ್ಡ ಅಂದರೆ ರಂಗೋಲಿನೆಲ್ಲ ಹಾಳು ಮಾಡ್ತವೆ ಅಂತ ಅದ್ರ ಸುತ್ತಲೂ ಪಾಟ್ಗಳನ್ನ ಇಕ್ಕಿ ನಾನು ಮಲಗಿದೆ. ನೋಡಿ, ನಾನು ರಂಗೋಲಿ ಬಿಟ್ಟಿದ್ದು ಆಲ್ಮೋಸ್ಟ್ ನಾನು ರಂಗೋಲಿ ಬಿಡ್ತಾಯಿದ್ದೆ. ನಮ್ಮ ಅತ್ತೆ ಮತ್ತು ನಮ್ಮಮ್ಮ ನಮ್ಮ ಅಕ್ಕನ ಮಗಳು ಎಲ್ಲ ಸೇರಿಕೊಂಡು ಈರುಳ್ಳಿ ಎಲ್ಲ ಹಚ್ಚಿಟ್ಕೊತಾ ಇದ್ರು. ಅಂದರೆ ಈಚೆಲೆ ಅಂದರೆ ಸೀಟಲ್ಲಿ ಆಚೆಗಡೆ ಜಾಗ ಇದೆ ನಮ್ಮ ಮನೆ ಹತ್ರ, ಅಲ್ಲೇ ಎಲ್ಲ ಅಡುಗೆ ಮನೆ ಇಕ್ಕಟ್ಟಾಗುತ್ತೆ, ನೀಟಾಗಿ ದೊಡ್ಡದಾಗಿ ಕುತ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಈಚೆಲೆ ನೀಟಾಗಿ ಟಾರ್ಪಲ್ ಹಾಸ್ಕೊಂಡು ಎಲ್ಲ ಹಚ್ಕೊತಾ ಇದ್ರು.
ನಾನು ಅಷ್ಟರಾಗಲೇ ಎಲ್ಲ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬಂದೆ. ಏನೇ ಆಗಲಿ ಅವ್ರಿಗೆ ನಾವು ಏನು ಮಾಡ್ತೀವಿ ಮಾಡಿರಿ ಅಂತ ಕೊಡ್ತೀವೋ ಅಷ್ಟನ್ನೇ ಮಾಡ್ತಾರೆ. ಬೇರೆಯವ್ರ ಮನೆಗೆ ಹೋದರೆ ಅಷ್ಟೇ, ಅವ್ರಿಗೆಲ್ಲ ಎಲ್ಲೆಲ್ಲಿ ಏನೇನು ಯಾವ್ದ್ಯಾವುದು ಸಾಮಗ್ರಿ ಇಟ್ಟಿರ್ತೀವಿ ಅಂತ ಗೊತ್ತಿರಲ್ವಲ್ಲ, ನಾವೇ ಬಂದು ಕೊಡಬೇಕು. ನಾನು ಬೇಗ ಬೇಗ ರಂಗೋಲಿ ಬಿಟ್ಟು ಬಂದು ಅಲ್ಲಿ ಅಷ್ಟೊತ್ತಿಗೆಲ್ಲ ಸ್ಟವ್ ಹಚ್ಚಿ ನೀರೆಲ್ಲ ಮಳ್ತಾ ಇತ್ತು. ಅಷ್ಟಕ್ಕೆಲ್ಲ ನಾವು ಈರುಳ್ಳಿಗೆ ಅಂದರೆ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡಿ ಸಾಂಬಾರನ್ನು ಕೂಡ ಬೇಗ ಬೇಗ ಮಾಡಿದು ಇದೆಲ್ಲ ಕೆಲಸ ಆಗಿದ್ದು 12 ಗಂಟೆ ಆಯಿತು. ರಾತ್ರಿ 12 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮಾಡಿ ಎತ್ತಿಟ್ಟು ಇನ್ನು ಊಟ ಕೂಡ ಮಾಡಿರಲಿಲ್ಲ ಎಲ್ಲರೂ. ಇದೆಲ್ಲ ಕೆಲಸ ಆದಮೇಲೆ ಊಟ ಮಾಡಿದ್ದು. ಹಬ್ಬಗಳು ಅಂದರೆ ಹಬ್ಬದ ದಿವಸ ಒಂದೊಂದು ದಿವಸ ಎಲ್ಲ ಇದೇ ಥರ ನಮಗೆ ಎಲ್ಲ ಹೆಣ್ಮಕ್ಳಿಗೂ ಈ ಅನುಭವ ಇದ್ದೇ ಇರುತ್ತೆ. ದಯವಿಟ್ಟು ಕ್ಷಮಿಸಿ, ಯಾಕೆಂದರೆ ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಯಾರಿಗಾದರೂ ಈ ವಿಡಿಯೋಗಳು ಇಷ್ಟ ಆದರೆ, ಹೊಸ್ದಾಗಿ ಯಾರು ನಮ್ಮ ಚಾನಲನ್ನು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ 12 ಗಂಟೆಗೆ ಇಷ್ಟು ಮುಗಿಸಿ ಮಲಗ್ದು ಮತ್ತೆ ಬೆಳಗ್ಗೆ ಎದ್ದು ನಮ್ಮ ಅತ್ತೆಯವರು ಸ್ನಾನ ಮಾಡಿ 9 ಗಂಟೆಗೆಲ್ಲ ಹಿರಿಯರದು ಕಳಸ ಹೂಡೋಕ್ಕೆ ಅಂತ ನಾವು ವರ್ಷ ವರ್ಷ ನಮ್ಮ ಅತ್ತೆನೇ ಹೂಡುತ್ತೆ. ಎಲ್ಲ ಕಳಸ ಹೂಡೋಕ್ಕೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ ನಾನು. ಅತ್ತೆಯವರು ಬಂದು ಎಲ್ಲ ನೀಟಾಗಿ ಕಳಸನ ಹೂಡಿ ಪೂಜೆನ ಶುರು ಮಾಡಿರು. ಪೂಜೆನ ನಮ್ಮ ಮನೆಯವರು ಪೂಜೆ ಮಾಡಿದ್ರು. ಮತ್ತೆಲ್ಲ ರೆಡಿ ಮಾಡಿತ್ತಲ್ಲ, 12 ಗಂಟೆ 11 ಗಂಟೆ ಒಳಗಡೆನೆ ಪೂಜೆ ಆಯಿತು. ಯಾಕೆಂದರೆ ಬರ್ತಾರೆ ನೆಂಟರಿಷ್ಟರುಗಳು ಬಂದಾಗ ಇನ್ನೂ ಪೂಜೆ ಆಗಿಲ್ಲ ಅಂದರೆ ಊಟಕ್ಕಿಡೋದು ಕಷ್ಟ ಆಗುತ್ತೆ ಅಂತೇಳಿ ಪೂಜೆ ಬೇಗ ಮುಗಿಸ್ಬಿಟ್ಟು ಅಡುಗೆದಾಯಿ ನೀನು ಒಬ್ಬಟ್ಟು ತೊಡ್ತಾ ಇದ್ದರೆ ಬಂದಂಗೆ ಬಂದಂಗೆ ಬಿಸಿ ಒಬ್ಬಟ್ಟು ಹಿಟ್ಟು ಕೊಡ್ಬೋದು ಅಂತ ಹೇಳಿ ಪೂಜೆಗೆ ಮಾತ್ರ ಪೂಜೆ ಎಲ್ಲ ಮುಗಿಸಿದ್ದು ಬೇಗ. ನನಗೊಂದು ಸ್ವಲ್ಪ ಪೂಜೆ ಹತ್ರನಾಗಲಿ ಏನೇ ಒಂದು ಹಬ್ಬ ಹುಣ್ಣಿಮೆಗಳು ಅಂದರೂ ಗಿಡಗಳನ್ನ ಇಟ್ಟು ಡೆಕೋರೇಷನ್ ಮಾಡೋದಂದರೆ ತುಂಬ ಇಷ್ಟ. ಕಳಸ ಪೂಜೆಗೂ ಬಿಟ್ಟಿಲ್ಲ, ಈ ಥರ ಹೂವಿನ ಕುಂಡ ಎಲ್ಲ ಇಡೋದು ಅಂತ ಅಂತಾರೆ. ನನಗೇನೋ ಒಂಥರ ಅದು ಗಿಡಗಳನ್ನ ಒಳಗಡೆ ಇಡಬೇಕು ಅಂದರೆ ಅದೊಂದು ಸ್ವಲ್ಪ ಪಾಸಿಟಿವಿಟಿ ಬರುತ್ತೆ, ನನಗೆ ಒಂಥರ ಫ್ರೆಶ್ ಅನ್ನಿಸ್ತಿರುತ್ತೆ ಮನೆ ಒಳಗೆಲ್ಲ ಅಂತ ನಾನು ಎಲ್ಲ ಹತ್ರನೂ ಹಬ್ಬ ಹುಣ್ಣಿಮೆಗಳು ಬಂದರೆ ಆಚೆ ಇಟ್ಟಿರ್ತೀನಿ. ಪ್ರತಿದಿನವೂ ಒಳಗಡೆ ಇಡೋ ಅಂಥ ಗಿಡ ಇರಲ್ಲ. ಇಂಡೋರ್ ಪ್ಲಾಂಟ್ಗಳು ಮಾತ್ರ ಒಂದು ಸ್ವಲ್ಪ ಒಳಗಡೆ ಇಟ್ಟಿರ್ತೀನಿ, ಔಟ್ಡೋರ್ ಪ್ಲಾಂಟ್ಗಳೆಲ್ಲ ಆಚೆನೇ ಇಟ್ಟು. ಈ ಜಾಗ ನಮ್ಮ ಮನೆಯಲ್ಲಿ ಕೆಳಗಡೆ ಫ್ಲೋರಲ್ಲಿಲ್ಲ, ಮೇಲ್ಗಡೆ ಎರಡನೇ ಫ್ಲೋರ್ಗೆ ಹತ್ತಿ ಹೋಗ್ಬೇಕಾದ್ರೆ ಸ್ವಲ್ಪ ಜಾಗ ಸ್ಪೇಸ್ ಉಳ್ಕೊಂಡಿತ್ತು. ನಾನು ಈ ಜಾಗದಲ್ಲಿ ಅಂದರೆ ಕೆಳಗಡೆ ಸ್ವಲ್ಪ ಜಾಗ ಚಿಕ್ಕದಾಗಿರೋದ್ರಿಂದ ಈ ಜಾಗದಲ್ಲಿ ಪೂಜೆ ಮಾಡಿದರೆ ಫ್ರೀ ಆಗಿರುತ್ತೆ ಅಂತೇಳಿ ನಾನಲ್ಲಿ ಪ್ರತಿ ವರ್ಷವೂ ಕೂಡ ಅದೇ ಜಾಗದಲ್ಲಿ ವರಮಹಾಲಕ್ಷ್ಮಿನಾಗಲಿ ಕಳಸ ಪೂಜೆನಾಗಲಿ ಮಾಡ್ತೀವಿ. ನೋಡಿ, ಇಲ್ಲೇನು ಆಲ್ಮೋಸ್ಟ್ ಒಬ್ಬರು ಇಬ್ಬರು ಆದರೆ ಒಬ್ಬಟ್ಟಿನ ಕೆಲಸ ಸಾಗಲ್ಲ. 4 ಜನ, ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕ, ನಮ್ಮ ಅತ್ತೆಯವರು, ನಮ್ಮಮ್ಮ, ಇವರು ಬೆಳಗ್ಗೆ ಅನ್ನ ಪೂಜೆ ಎಲ್ಲ ಮುಗಿಸಿ 12 ಗಂಟೆಗೆ ಕುತ್ಕೊಂಡಿದ್ದಕ್ಕೆ 4 ಗಂಟೆ ಆದರೂ ಒಬ್ಬಟ್ಟಿನ ಕೆಲಸ ಮುಗಿಯೋದಿಲ್ಲ. ಈ ರೀತಿ ಒಬ್ಬಟ್ಟಿನ ಕೆಲಸನೂ ಆಯಿತು, ಪೂಜೆನೂ ಆಯಿತು. ನೆಂಟರೆಲ್ಲ ಬಂದು ಊಟ ಕೂಡ ಮಾಡಿದ್ರು, ರಾತ್ರಿವರೆಗೂ ಊಟ ಮಾಡ್ತಿದ್ರು. ಒಬ್ಬಟ್ಟು ಆಲ್ಮೋಸ್ಟ್ ಅಲ್ಲೆಲ್ಲ ತೊಟ್ಟಿದ್ದಾಯಿತು. ನಾನು ಅವನ್ನೆಲ್ಲ ತೊಗೊಂಬಂದು ಪೂಜೆನೆಲ್ಲ ಮುಗಿಸಿ ಜೋಡಿಸ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟು ಈ ರೀತಿ ಜೋಡಿಸಿ ನೀಟಾಗಿ ಇರುವೆ ಎಲ್ಲ ಬರಬಾರ್ದು ಅಂತ ಹೇಳಿ ನಾನು ಲಕ್ಷ್ಮಣ ರೇಖೆ ಬರೆದು ಒಂದು ಒಳ್ಳೆ ಬಟ್ಟೆ ಅಂದರೆ ಬಿಳಿ ಬಟ್ಟೆನ ಒದ್ದಿಸ್ಬಿಟ್ಟಿದ್ದು, ಯಾಕೆಂದರೆ ಒಣಗ್ಕೊಂಡಂಗೆ ಆಗ್ತದೆ ಅಂತ. ನಾನು ಹಬ್ಬ ಸ್ವಲ್ಪ ಬ್ಯುಸಿ, ತುಂಬ ಫ್ರೀ ಇರಲ್ಲ ಈ ಹಬ್ಬದಲ್ಲಿ, ಫುಲ್ ಬ್ಯುಸಿ ಇರ್ತೀನಿ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ, ಅಂದರೆ ನೆಂಟರಿಷ್ಟೆಲ್ಲ ಊಟಕ್ಕೆ ಬಂದಮೇಲೆ ವಿಡಿಯೋ ಮಾಡೋಕ್ಕಂತೂ ಆಗೋದೇ ಇಲ್ಲ. ಅದರಿಂದ ಊಟ ಮಾಡಿದ್ದು ಏನೇನೆಲ್ಲ ಐಟಮ್ ಹಾಕಿದ್ದು ಅದನ್ನೆಲ್ಲ ತೆಗಿಯೋಕ್ಕೆ ಆಗಲಿಲ್ಲ, ದಯವಿಟ್ಟು ಸಾರಿ. ಆಮೇಲೆ ಇನ್ನೇನು ರಾತ್ರಿ ಎಲ್ಲ ದೇವ್ರ ಉತ್ಸವ ಇರುತ್ತೆ. 3 ದೇವ್ರುಗಳು, ಭದ್ರಕಾಳಿ ಮತ್ತು ಲಿಂಗದ ಬೀರು ಕುಣಿತ, ಗೊಂಬೆಗಳ ಕುಣಿತ, ಕೀಲು ಕುದುರೆ ಕುಣಿತ, ಆರ್ಕೆಸ್ಟ್ರಾ, ಈ ರೀತಿ ತುಂಬ ತುಂಬ ಪ್ರೋಗ್ರಾಮ್ಗಳಿರುತ್ತೆ. ಅದನ್ನೆಲ್ಲ ನಾವು ಕೂಡ ನೋಡಿದ್ವಿ. ಮದ್ದು ಮತ್ತು ಪಟಾಕಿಗಳ ಸಿಡಿತನಂತೂ ಸಖತ್ತಾಗಿ ಹೊಡಿತಾರೆ. ಎಷ್ಟು ಸೌಂಡು ಮತ್ತು ಆಕಾಶದಲ್ಲಿ ಬಣ್ಣ ಬಣ್ಣವಾಗಿಲ್ಲ, ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಅಷ್ಟು ಪಟಾಕಿಗಳನ್ನ ಸಿಡಿಸ್ತಾರೆ. ಆದರೂ ಭಯ ಸ್ವಲ್ಪ, ಕಿವಿಗೆಲ್ಲ ಹಿಂಸೆ ಅಂತ ಹೇಳಿ. ಆದರೂ ಪಟಾಕಿ ಇಲ್ಲ ಅಂದರೆ ಹಬ್ಬ ಅನ್ಸೋದೇ ಇಲ್ವಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಹಬ್ಬ ಎಲ್ಲ ಆಯಿತು. ಅಂದರೆ ಸಂಜೆ 3 ಪೂಜೆ ಆದಮೇಲೆ ಕಳಸನ ಮತ್ತೆ ಮೂರನೇ ಪೂಜೆ ಮಾಡಿ ಹಾಗೆ ಬಿಡಬಾರ್ದು, ಕಳಸ ಸಡಿಲ್ಸ್ಬಿಡಬೇಕು ಅಂತ ಹೇಳಿ ನಮ್ಮ ಅತ್ತೆಯವರು ಎಲ್ಲ ನೆಂಟರಿಷ್ಟರೆಲ್ಲ ಹೋದ್ಮೇಲೆ ಮೂರನೇ ಪೂಜೆನೂ ಕೂಡ ಮಾಡಿ ಎಲ್ಲ ಸಡಿಲಿಸಿ, ಅಂದರೆ ಸ್ವಲ್ಪ ಕಳಸನ 3 ಸರಿ ಈ ರೀತಿ ಪೇಟೆ ಎಲ್ಲ ಬಟ್ಟೆ ಎಲ್ಲ ತೆಗೆದು, ಸುತ್ತಿರೋ ಪೇಟ ಎಲ್ಲ ತೆಗೆದು ಇಳಿಸಿದ್ರೆ ಹಬ್ಬ ಏನು ಬೇಕಾದರೆ ಬೆಳಗ್ಗೆ ಎಲ್ಲ ಎತ್ಕೊಬೋದು ಅಂತೇಳಿ ಪೂಜೆ ಮಾತ್ರ ಮಾಡಿ ನಾವು ಇವಾಗ ಕಳಸ ಸಡಿಸ್ತಾ ಇದ್ದೀವಿ. ನಮ್ಮದು ಹಬ್ಬದ ದಿವಸ ಈ ರೀತಿ ಹೋಯ್ತು. ಅಷ್ಟು ವಿಸ್ತಾರವಾಗಿ ಎಲ್ಲ ಕೆಲಸನೂ ತೋರ್ಸೋಕ್ಕಾಗಿಲ್ಲ. ಮುಂದಿನ ವರ್ಷ ಮುಂದಿನ ಹಬ್ಬದ ದಿವಸ ನೀಟಾಗಿ ತೋರಿಸ್ತೀನಿ ವಿಡಿಯೋದಲ್ಲಿ ಎಲ್ಲ ಅಂತ ಹೇಳ್ತಾ ಇವತ್ತೇ ಈ ವರ್ಷದ ಹಬ್ಬ ಮುಗೀತಾ ಬಂತು. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ, ಅಂದರೆ ನಂದು ಇವತ್ತಿನ ವ್ಲಾಗ್ ಇದು, ಮುಂದಿನ ವ್ಲಾಗಲ್ಲಿ ಬೇಗ ಹುಷಾರಾಗಿ ಹೊಸ ವ್ಲಾಗ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಬಾಯ್.